ಇವಾಗ ಇನ್ನೇನು ಉದಯಪುರ ಘಾಟ್ ಬರೋ ಸ್ಟಾರ್ಟ್ ಆಗ್ತೈತೆ. ಹಿಂದೆ ವಿಡಿಯೋದಾಗ ನೋಡ್ದಂಗೆ ಘಾಟ್ ಹತ್ರಕ್ಕೆ ಬಂದು ವಿಡಿಯೋ ಎಂಡ್ ಮಾಡಿದ್ವಿ. ಯಾಕಂದ್ರೆ ವಿಡಿಯೋ ತುಂಬಾ ಉದ್ದ ಆಗಿತ್ತು, ಅದಕ್ಕೆ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡೋಣ ಅಂತೇಳಿ ವಿಡಿಯೋ ಮಾಡ್ತಾ ಇದ್ದೀನಿ. ಶ್ಯಾಮ್ಲಾಜಿನಾಗೆ ಫ್ಲೈಓವರ್ ಕೆಳಗೆ ಇಳಿದ್ಬಿಟ್ಟಿವಿ. ಇದು ಯಾವ್ದೋ ಜಾಮ್ನಾಗ ತಗ್ಲಾಕೊಂಡ್ಬಿಟ್ಟಿವಿ ನೋಡಿ, ಫುಲ್ ಜಾಮು. ಈ ಫ್ಲೈಓವರ್ ದಾಟ್ದಾಟ್ಗೆ ಘಾಟ್ ಸ್ಟಾರ್ಟ್ ಆಗುತ್ತೆ. ಬನ್ನಿ ನೋಡಿ ಸ್ನೇಹಿತರೆ, ಉದಯಪುರ್ ಘಾಟ್ ಇಳಿತಾ ಇದ್ದೀನಿ. ಘಾಟ್ ಅಂದ್ರೆ ಅಂತ ಘಾಟ್ ಏನಿಲ್ಲ, ಎಲ್ಲ ಜೋರಾಗಿ ಹೋಗ್ತಿದ್ದಾರೆ. ಯಾಕಂದ್ರೆ ನಾವು ಅವ್ರು ಹೋಗ್ತಾರಂತ ಹೇಳಿ ನಾವು ಹೋಗಲ್ಲ. ನಾನ್ ನಲ್ವತ್ತರಾಗೆ ಇಳಿಸ್ತಿರೋದು, ಸ್ಪೀಡಾಗಿ ಹೋಗ್ಬಾರ್ದು. ಯಾಕಂತೀರ ಸಡನ್ಲಿ ಟರ್ನಿಂಗ್ ಬರ್ತವೆ. ಟರ್ನಿಂಗ್ ಬಂದ್ರೆ ಸ್ಪೀಡ್ ಇದ್ರೆ ಗಾಡಿ ಕಂಟ್ರೋಲ್ ಆಗಲ್ಲ. ಅದಕ್ಕೆ ನೋಡಿ ಇಂಜಿನ್ ಬ್ರೇಕ್ ಹಾಕಿದ್ದೀನಿ. ಇಲ್ಲಿ ಕಾಣ್ತಾ ಐತ್ ನೋಡಿ, ಇದೇ ಇಂಜಿನ್ ಬ್ರೇಕ್. ಆರನೇ ಗೇರ್ನಾಗ ಹೋಗ್ತಾ ಇದ್ದೀನಿ. ಅಂದ್ರೆ ಫುಲ್ ಡೌನು ಟರ್ನಿಂಗ್ ಅದಾವೆ, ಹಂಸಗಳಿದಾವ್ ನೋಡಿ. ಹಂಗಾಗಿ ಸೆಕೆಂಡ್ ಗೇರ್ನಾಗ ಹೋಗ್ರಿ ಅಂತ ಹೇಳ್ತಿರೋದು. ನಾವು ಸಿಕ್ಸ್ ಗೇರ್ ಸಿಕ್ಸ್ ಗೇರ್ನಾಗ ಹೋಗ್ತಾ ಇದೀವಿ. ನೋಡ್ಗುರು ಇವನ್ ಹೆಂಗ್ ಹೋಗ್ತಾನೆ, ಸುಯ್ಯ ನಂಗೆ ಮಾರ್ಬಲ್ ತುಂಬ್ಕೊಂಡು. ನಾವು ಸುಯ್ ಅಂತ ಹೋಗೋದ್ ಬೇಡ, ಆರಾಮ ಆರಾಮಾಗಿ ಇಳಿಯೋಣ. ನಾವ್ ಇನ್ನೊಂದ್ ನಾಲ್ಕು ದಿವಸ ಬದುಕ್ಬೇಕಂತಿದೀವಿ ಗುರು. ಸುಯ್ ನೂರಾಗ ಹೋಗಿ ನೂರ ಎಂಟರಾಗ ಮನೆಗ್ ಹೋಗೋದ್ ಬೇಡ. ಊರಿಂದ ಊರಿಗೆ ಬಂದಿವಿ. ಏನು ಘಾಟುಗಳಾಗ ಒಂಚೂರು ಆರಾಮಾಗಿ ಹೋದ್ರೆ ಆತು. ಏನ್ ಹತ್ತರಿಂದ ಹತ್ತರಿಂದ ಹದಿನೈದು ನಿಮಿಷ ಅಷ್ಟೇ ಲೇಟ್ ಆಗೋದು. ಈಗ ಬ್ರೇಕ್ ಕಂಡೀಷನ್ ಅದಾವ, ನಮ್ ಗಾಡಿಗೆ ಬ್ರೇಕ್ ಇಲ್ಲ ಅಂತ ಹೇಳಲ್ಲ. ನೀವು ನಿಮ್ ಗಾಡಿ ಸರಿ ಇಲ್ಲ, ಬ್ರೇಕ್ ಇಲ್ಲ ಅಂತ ಕಮೆಂಟ್ ಹಾಕ್ಬೋದು. ಬ್ರೇಕ್ ಎಲ್ಲ ಕಂಡೀಷನ್ ಅದಾವೆ. ಜಾಸ್ತಿ ಬ್ರೇಕ್ ಮೇಲೆ ಹೋದ್ರೆ ಲೈನರ್ ಹೀಟ್ ಆದ್ರೆ, ಇನ್ನೊಂದು ಟಾಟಾ ಗಾಡಿ ಬ್ರೇಕ್ ಬರಲ್ಲ ಲೈನರ್ ಹೀಟ್ ಆದ್ರೆ ಫುಲ್ಲು. ಅದು ಟಾಟಾ ಗಾಡಿ ಓಡ್ಸೋರಿಗೆ ಗೊತ್ತಿರುತ್ತೆ. ಮತ್ತೆ ಘಾಟ್ನಾಗೆ ಹೀಟಾಗಿ ಹೀಟಾಗಿ ಟೈರಿಗೆ ಬೆಂಕಿ ಹತ್ಕೊಳೋ ಚಾನ್ಸಸ್ ಇರ್ತತೆ. ಮೊನ್ನೆ ನಮ್ ಶಂಕರಣ್ಣವ್ರು ಒಂದ್ ವಿಡಿಯೋ ಹಾಕಿದ್ರು ಗೋವಾ ಘಾಟ್ನಾಗೆ, ಅದ ಟೈರಿನ ಬೆಂಕಿ ಹತ್ಕೊಂಡಿರೋದು, ಹಂಗಾಗ್ಬಿಡ್ತತೆ. ಅದಕ್ಕೆ ಸೇಫ್ಟಿಯಾಗಿ ಇಳಿಸೋದು ಘಾಟು ಅರ್ಜೆಂಟ್ ಮಾಡ್ದಂಗೆ. ನೋಡಿ ಇಂಜಿನ್ ಬ್ರೇಕ್ ಹಾಕೊಂಡು ಹೋದ್ರೆ ಆತು. ಏನ್ ಹತ್ತು ನಿಮಿಷ ಲೇಟ್ ಆಗುತ್ತೆ ಅಷ್ಟೇ. ಇದು ಎಲ್ಲಿ ಬರುತ್ತಂದ್ರೆ ಶಾಮ್ಲಾಜಿ ಹತ್ರ ಬರ್ತತೆ, ಗುಜರಾತು ರಾಜಸ್ಥಾನ್ ಬಾರ್ಡರ್ನಾಗೆ. ನಾವ್ ಅಲ್ಲಿಂದ ನೂರ ಮೂವತ್ತು ಕಿಲೋಮೀಟರ್ ಬಂದಿವಿ. ನೋಡ್ಗುರು ಇಲ್ಲಿ ಕಾರ್ ಆಕ್ಸಿಡೆಂಟ್ ಆಗಿರೋ ಇಟ್ಟಿದಾರ ನೋಡಿ, ಟೋಟಲ್ ಲಾಸ್ ಆಗಿರೋವು.
ಅದೇನ್ ಶೋಗಿಟ್ಟವ್ರು ಏನೋ ಹಾಕ್ತಾರೋ
ಶೋಗಲ್ಲ ಅವು ಎಲ್ಲ ಟೋಟಲ್ ಲಾಸ್ ಗುಜ್ರಿ. ಅಲ್ಲಿ ಮ್ಯಾಗ್ಲಿದ್ದ ಬರೋಷ್ಟೊತ್ತಿಗೆ ಒಂದ್ ಐದಾರು ಕಾರ್ ನೋಡಿದ್ವಿ ಗುರು, ಹಂಗೆ ಇಟ್ಟಿದ್ದಾರೆ.
ಗುಜರಿನ
ಘಾಟ್ ಮುಗೀತೇನಾ ನೋಡೋಣ ಬನ್ನಿ. ಹಾ ಮುಗೀತು ಬನ್ನಿ. ಇನ್ನೂ ಐತೆ ಫುಲ್ ಡೌನುಗಳು ಟರ್ನಿಂಗ್ಗಳದಾವೆ, ನಿಧಾನಕ್ಕೆ ಹೋದ್ರಾತು. ನೋಡ್ಗುರು ರಾಜಸ್ಥಾನಿಗೆ ಬಾಯ್ ಬಾಯ್ ಹೇಳಿ ಗುಜರಾತ್ಗೆ ಎಂಟ್ರಿ ಆಗ್ತಾ ಇದೀವಿ. ಇವೆಲ್ಲ ಲೆಫ್ಟ್ ಸೈಡಿಗೆ ನಿಂತಿರೋ ಕಂಟೈನರ್ ಯಾಕಂತದ್ ಕೇಳ್ಬೋದು ನೀವು. ಎಲ್ಲ ಡ್ರಿಂಕ್ಸ್ ತಕೊಬಂದು ಏನೇನು ಅಕ್ರಮದಿಂದ ತಂದು ನಿಂತ್ಕೊಂಡಾರೆ. ಏನಿಲ್ಲ, ಮೇನ್ ತರೋದೇ ಡ್ರಿಂಕ್ಸು. ಗುಜರಾತಿಗೆ ಎಂಟ್ರಿ ಇಲ್ಲಲ್ಲ ಡ್ರಿಂಕ್ಸು. ಏನ್ ಗುರು ಅಲ್ಲಿಂದ ಇಲ್ಲಿವರೆಗೂ ಜಾಮ್ ಆಗೈತೆ ಗುಜರಾತ್ ಬಾರ್ಡ್ರ್ ಎಲ್ಲ. ಇದು ರಾಜಸ್ಥಾನ.
ಇಲ್ಲಿಂದ ಗುಜರಾತ್. ಇನ್ನು ಯಾರೋ ಡೀಸೆಲ್ ಖಾಲಿ ಆಗೈತೆ ಗುರು. ಇಲ್ಲೊಂದು ಪೊಲೀಸ್ ಚೌಕಿ ಐತೆ, ಪೊಲೀಸ್ ಚೌಕಿ ದಾಟಿದ್ರೆ ಮುಗೀತು, ಸೀದಾ ಎಲ್ಲ ಸೆಂಟ್ರಾಗ ಲಾರಿ ಹೋಗ್ತಿರೋದು. ಪೊಲೀಸ್ ಚೌಕಿ ದಾಟಿದ್ರೆ ಅತ್ಲ ಗುಜರಾತ್ ಗುರು. ಇನ್ನು ಆ ಕಡೆ ಗುಜರಾತ್ನವ್ರು ಏನ್ ಚೆಕಿಂಗ್ ಮಾಡ್ತಾರೋ ಏನೋ. ಹೊಟ್ಟೆ ಕೆರಿತೈತ್ ಗುರು, ಇಲ್ಲಿ ಅಂತೂ ಕಡಿತದ ಹೊಟ್ಟೆ ಒಳಗೆ. ಬೂಸ ಬೇರೆ ತಿಂದಿಲ್ಲ, ಮೂರ್ ಗಂಟೆಗೆ ತಿಂದ್ವಿ, ಅನ್ನನೇ ಕರ್ಗೋಗ್ಬಿಟ್ಟೈತೆ. ಅದು ಯಾವ್ದೋ ಸೋನಾ ಮಸೂರಿ ಅಕ್ಕಿ ತಗೊಂಡು ಸುಮ್ನೆ ಸೊಸೈಟಿ ಅಕ್ಕಿ ತಗೊಂಬೇಕು. ಸೊಸೈಟಿ ಅಕ್ಕಿ ತಗೊಂಡ್ರೇನೆ ಹೊಟ್ಟೆ ತಡೆಯೋದು ನಮ್ಗೆ. ಸತತ ಒಂದು ಗಂಟೆಯಿಂದ ನಿಂತ್ಕೊಂಡಿವಿ ನೋಡಿ ಶಾಮ್ಲಾಜಿ ಬರೋಷ್ಟೊತ್ತಿಗೆ. ಇನ್ನ ನೆಂಟ್ರನ್ನ ಬೇರೆ ಮಾತಾಡಿಸ್ಬೇಕು. ಇವ್ರು ಯಾರು ಗುಜರಾತ್ ಪೊಲೀಸು? ಹ್ಞೂ ಗುಜರಾತ್ ಪೊಲೀಸ್ ಗುರು. ಅಲ್ಲಿ ನೆಂಟ್ರು ಬೇರೆ ಇರ್ತಾರೆ, ನೆಂಟ್ರನ್ನ ಮಾತಾಡ್ಸ್ಕೊಂಡು ಹೋಗೋಣ ಬನ್ನಿ. ಎರಡು ಗಾಡಿ ಊಟ ಮಾಡಕ್ ನಿಲ್ಸಿದ್ವಿ ಗುರು ಇಬ್ರು. ಹೊಟ್ಟೆ ಹಸ್ದ್ಬಿಟ್ಟಿತ್ತು. ಅಲ್ಲಿ ಹಿಂದ್ಗಡೆ ಡಾಬಾಕ್ ಹೋಗಿದ್ವಿ, ಅಂದ್ರೆ ಅಲ್ಲಿ ಜಾಗ ಇರ್ಲಿಲ್ಲ ಒಳಕ್ ಬರೋಕೆ, ಅದಕ್ಕೆ ಮುಂದೆ ಬಂದು ಸೈಡ್ ಹಾಕಿದ್ವಿ. ನಮ್ಮ ಡ್ರೈವರ್ ಏನೋ ಹೋಗಿ ಕೇಳ್ತಾ ಇದ್ದಾನೆ ಏನಂತಂದು. ಏನಣ್ಣ ಅಣ್ಣ ಏನು? ಹ್ಞೂ ಬಾ ಜಲ್ದಿ. ಮೊಬೈಲ್ ನೋಡ್ಕೊಂಡ್ ಬರ್ತಾ ಇದ್ದಾನೆ. ಚಳಿ ಸಿಕ್ಕಾಪಟ್ಲೆ ಐತ್ ಗುರು ಇಲ್ಲಿ. ಊಟ ಮಾಡಿ ಬಿಡೋದು. ನಮ್ದು ಅನ್ಲೋಡಿಂಗ್ ಪಾಯಿಂಟ್ ಬಂದು ಇನ್ನು ಮುನ್ನೂರು ಕಿಲೋಮೀಟ್ರ್ ಆಯ್ತು. ಇವನು ನೋಡಕ್ ಯಾವ ಥರ ಕಾಣ್ತಾನೆ ಹೇಳ್ರಿ, ಒಂಥರ ಬುಲೆಟ್ ಪ್ರಕಾಶಿ ತಮ್ಮ ಆಗಿದ್ದಾನೆ ನೋಡಿ
ನೀನ್ಯಾರು?
ಗುರು. ಅಲ್ಲಿಂದ ಊಟ ಮಾಡ್ಕೊಂಡ್ ಬಂದ್ವಿ. ಹಿಮ್ಮತ್ ನಗರ್ ದಾಟಿದೀವಿ ನೋಡಿ. ರೋಡ್ ಫುಲ್ ಖಾಲಿ ಆಗ್ಬಿಟ್ಟೈತೆ. ಇನ್ನು ಸ್ವಲ್ಪ ಹೊತ್ತು ಹೋದ್ರೆ ಇನ್ನೂ ರೋಡ್ ಖಾಲಿ ಇರುತ್ತೆ, ಯಾಕಂದ್ರೆ ಈ ರೋಡಲ್ಲಿ ಬರೋ ಗಾಡಿ ಎಲ್ಲ ಬಂದ್ಬಿಟ್ಟವೆ. ಉದಯಪುರಿಂದ ಬರೋ ಸಾಯಂಕಾಲ ಎಲ್ಲ ಬಂದ್ಬಿಡ್ತವೆ. ಫುಲ್ ಬಾರ್ಡರ್ ಜಾಮ್ ಆಗ್ಬಿಟ್ಟಿತ್ತಲ್ಲ ಅವಾಗ. ಇನ್ನ ನಾವು ಮೋರ್ಬಿ ರೋಡಾಗ ಗಾಡಿ ಕಾಣ್ತಾವಿಲ್ಲ, ನೋಡೋಣ. ಗಾಡಿ ಕಮ್ಮಿ ಅನ್ನ ಇರ್ಲಿ ಜಾಸ್ತಿ ಅನ್ನ ಇರ್ಲಿ, ನಾವು ಗುಜರಾತ್ ರಾಜಸ್ಥಾನ್ನಾಗ ಏನ್ ಟೆನ್ಷನ್ ತಗೊಳಲ್ಲ, ನೈಟ್ ಎಲ್ಲ ಓಡಿಸ್ತೀವಿ. ನಾವು ಟೆನ್ಷನ್ ತಗೊಂಡು ಓಡಿಸ್ದಂಗ್ ಮಾತಾಡೋದಂದ್ರೆ ಎಂ ಪಿ ಮಹಾರಾಷ್ಟ್ರ ಬಿಟ್ಟು, ಎಂ ಪಿ ಮಹಾರಾಷ್ಟ್ರದಾಗೆ ಇನ್ ಇದ್ದಿದ್ದು ಸ್ಟೇಟ್ನಾಗ ಎಲ್ಲ ನೈಟ್ ಎಲ್ಲ ಓಡಿಸ್ತೀವಿ, ಏನ್ ಹೆದರಿಕೆ ಇಲ್ಲ. ಇನ್ನೊಂದು U P U P line ಹೋಗಲ್ಲ ನಾವು. ಎಂ ಪಿ ಮಹಾರಾಷ್ಟ್ರ ಲೈನ್ನಾಗ ನೈಟ್ ಕಮ್ಮಿನೇ ಓಡಿಸೋದು. ಗುಜರಾತು, ರಾಜಸ್ಥಾನ, ಹರಿಯಾಣ, ಪಂಜಾಬ್ ಇವೆಲ್ಲ ನೈಟ್ ಎಲ್ಲ ಓಡಿಸ್ತೀವಿ. ಆ ಕಡೆ ಹೋಗೋದು ಕಮ್ಮಿ, ಏನು ಭಯ ಇಲ್ದಂಗೆ ಹೋಗ್ತೀವಿ. ಅಲ್ಲಿ ಟೈಮ್ ಎಷ್ಟಾಗೈತೆ ಅಂದ್ರೆ ಒಂದು ಹನ್ನೆರಡು ಗಂಟೆ ಆಗ್ ಬಂದ್ ಹನ್ನೊಂದುವರೆ ಗುರು, ಇನ್ನು ಹನ್ನೆರಡು ಗಂಟೆ ಆಗ್ ಬಂದಿಲ್ಲ. ನಮ್ದು ಅನ್ಲೋಡಿಂಗ್ ಪಾಯಿಂಟ್ ಬಂದು ಅಹಮದಾಬಾದಿಂದ ಇನ್ನೂರ ಐವತ್ತು ಕಿಲೋಮೀಟ್ರು, ಇನ್ನೂರು, ಇಲ್ಲಿಂದ ಅಹಮದಾಬಾದ್ ಒಂದು ಐವತ್ತು, ಇನ್ನೂರ ಐವತ್ತು ಕಿಲೋಮೀಟ್ರ್ ಐತೆ. ಊಟ ಮಾಡಿದಾಗ ಇನ್ನೂರ ಎಂಬತ್ತಿತ್ತು, ಅಲ್ಲಿಂದ ಮೂವತ್ತು ಕಿಲೋಮೀಟ್ರ್ ಬಂದೇ ಬಿಟ್ಟಿವಿ ಅಲ್ಲೇ.
ನೋಡೋಣ, ಸೀದಾ ಫ್ಯಾಕ್ಟ್ರಿಗೆ ಹೋಗೋಣ, ಇಲ್ಲಾಂದ್ರೆ ಎಲ್ಲ ನಾವು ಹೋಟ್ಲಾಗ ನಿಂತ್ಕೊಂಡು ಒಂದು ಒಂಬತ್ತು ಗಂಟೆಗೆ ಹೋಗೋಣ. ಫುಲ್ ಟ್ಯಾಂಕ್ ಡೀಸೆಲ್ ಬೇರೆ ಐತೆ, ಫ್ಯಾಕ್ಟ್ರಿ ಗೇಟ್ನಾಗ ನಿಲ್ಸಕ್ ಆಗಲ್ಲ, ಒಳಕ್ ರಾತ್ರಿನೂ ಬಿಟ್ಕೊಳಲ್ಲ ಅವ್ರು ನಾವು ಹೋಗೋ ಟೈಮ್ಗೆ. ನೋಡೋಣ, ಹತ್ರ ಇನ್ನೊಂದು ಮೂವತ್ ನಲ್ವತ್ತು ಕಿಲೋಮೀಟರ್ ಇದ್ದಂಗ್ಲೆ ಹೋಗಿ ನಿಂತ್ಕೊಂಡು ಬೆಳಿಗ್ಗೆ ಹೋಗೋಣಂತೆ. ಆಲ್ವಾದ್ ದಾಟಿ ನೋಡೋಣ ಬನ್ನಿ. ಅಹಮದಾಬಾದ್ ರಿಂಗ್ ರೋಡ್ ಬಂದ್ವಿ. ಒಂದ್ ಮೂವತ್ ಮೂವತ್ತೈದು ಕಿಲೋಮೀಟರ್ ತಿರ್ಗಿದ್ರು ರಿಂಗ್ ರೋಡ್ ಮುಗಿಯಂಗಿಲ್ಲ. ಇನ್ನ ಹನ್ನೊಂದ್ ಕಿಲೋಮೀಟರ್ ತೋರಿಸ್ತೈತೆ. ಗೂಗಲ್ ಹಾಕೊಂಡ್ ಯಾಕೆ ಹಾಕೊಂಡಿದ್ನಂದ್ರೆ ಎಲ್ಲ ರೋಡ್ ಕೆಲಸ ಮಾಡ್ತಾ ಇದಾರೆ ಬೈಪಾಸ್ನಾಗೆ, ರಿಂಗ್ ರೋಡ್ನಾಗೆ. ಗೊತ್ತಾಗಂಗಿಲ್ಲ ನನ್ಗೆ ಇದು ಕಾಂಡ್ಲಾ ಹೋಗೋ ರೋಡು. ಹಂಗಾಗಿ ಕರೆಕ್ಟ್ ಬ್ರಿಡ್ಜ್ ಕೆಳಗ್ ಒಂದ್ ಹೋಟ್ಲ್ ಐತೆ, ಅಲ್ಲಿಗೆ ಲೊಕೇಶನ್ ಹಾಕಿದ್ನಿ. ಇನ್ನು ಹತ್ತು ಕಿಲೋಮೀಟರ್ ಐತೆ. ಒಂದೂವರೆ ಆಗಿದ್ ಟೈಮ್, ಒಂದು ಕಾಲು. ಇವ್ನ್ ನೋಡಿದ್ರೆ ಬೂಸ ತಿಂದೇಟ್ಗೆ ಮಕ್ಕೊಂಬಿಟ್ಟನ್ ಗುರು. ಅಣ್ಣ ನಾನು ಅಲ್ಲಿ ಬರ್ತೀನಿ ಇಲ್ಲಿ ಬರ್ತೀನಿ ಅಂತ ಹೇಳಿ ನೋಡಿ ಬೂಸ ತಿಂದ್ ಹೆಂಗ್ ಮಕ್ಕಂಡಾನೆ. ಲೇಟಾಗಿ ಉಣ್ಸಿದ್ನಿ ನೋಡಿ, ನಾಟಕ ಮಾಡ್ತಾನೆ. ಹಿಂಗ್ ಎದ್ದೇಳ್ತಾನೆ, ಉಲ್ಟ ಕೇಳ್ತಾನೆ.
ಅಣ್ಣ ನಾನು ಅಲ್ಲಿ ನಮಸ್ಕಾರ.
ಹಾ ನಲ್ಲಿ ಹಾ ಇದು ಬರ್ತೈತೆ ಒಂದ್ ಗುರು.
ಲೈಟ್ ಯಾಕೆ ಹಾಕಿರ ಆಫ್ ಮಾಡ್ರಿ ಗೊತ್ತಾಯ್ತೆ.
ರಾತ್ರಿ ಮೊನ್ನೆ ಹೋಗ್ಬೇಕಾದ್ರೆ ಊಟನೂ ಮಾಡಿದ್ದಿಲ್ಲ, ಹಂಗೆ ಹೋಗಿದ್ವಿ. ಇವಾಗ ಅಲ್ಲಿಗೂ ಹನ್ನೊಂದುವರೆಗೆ ಹನ್ನೊಂದು ಗಂಟೆಗೆ ಊಟ ಮಾಡಿದ್ವಿ. ಅಲ್ಲಿ ಮಕ್ಕಂತಾನೆ. ಅನ್ಲೋಡಿಂಗ್ ಪಾಯಿಂಟ್ ಬಂದು ಇನ್ನೂರು ಕಿಲೋಮೀಟರ್ ಐತೆ. ಇನ್ನೂರು ಕಿಲೋಮೀಟರ್ ಶಲ್ತ ಸೆಳೆದ್ ಬಿಡೋದೆ. ನೋಡೋದು ಎಷ್ಟು ಗಂಟೆಗೆ ಹೋಗ್ತೀವಿ ಏನಂತೇಳಿ. ಫ್ಯಾಕ್ಟ್ರಿ ಹತ್ರ ಪಾರ್ಕಿಂಗ್ ಇದ್ರೆ ಫ್ಯಾಕ್ಟ್ರಿಗೆ ಹೋಗೋದು, ಇಲ್ಲಾಂದ್ರೆ ಕರೆಕ್ಟಾಗಿ ಒಂದು ನಲ್ವತ್ತು ಕಿಲೋಮೀಟರ್ ನಿಂತ್ಕೊಂಡು, ನಲ್ವತ್ತರಿಂದ ಐವತ್ತು ಕಿಲೋಮೀಟರ್ ಹಿಂದೆ ನಿಂತ್ಕೊಂಡು ಆರೂವರೆ ಏಳು ಗಂಟೆಗೆ ಏಳು ಗಂಟೆಗೆ ಅಲಾರಾಮ್ ಇಟ್ಕೊಂಬಿಟ್ರೆ ಸಾಕು ಗುರು, ಎದ್ದು ಹೋಗ್ಬಿಡ್ತೀವಿ ಫ್ಯಾಕ್ಟ್ರಿ ಹತ್ರ. ನಾವ್ ಎದ್ದಾಳ್ತೀವಿ, ನಮ್ಮನ್ ಬುಲೆಟ್ ಬಸ್ಸೇ ಎದ್ದಾಳಲ್ಲ. ಅವನದೇ ಒಂಚೂರು ತೊಂದ್ರೆ ನೋಡ್ ಗುರು. ಯಾರವನು ಬಲ್ಕರ್ ನನ್ ರೋಡಿಗೆ ನಿಲ್ಸ್ಬಿಟ್ಟಾನೆ. ಈ ಟಿಪ್ಪರ್ ನಾನು ಎತ್ಲಕ್ ಬರ್ತಾನೆ, ಏನ್ ಮಾಡ್ತಾರ ಅನ್ನೋದೇ ಗೊತ್ತಾಗಲ್ಲ ಗುರು. ಅವಿವೇಕಿ ತರ ಡ್ರೈವಿಂಗ್ ಮಾಡ್ತಾರೆ ಇಲ್ಲಿ ಟಿಪ್ಪರ್ನರು. ಆ ಇದು ಬರೋಚು ಸೂರತ್ ಹೈವೇಗೆ ಟಿಪ್ಪರ್ ಓಡಿಸ್ತಾರೆ, ಅವ್ರ ಹಂಗೆ ಮಾಡ್ತಾರೆ. ಅದ್ರಾಗ ಬ್ರೇಕ್ ಲೈಟ್ ಇರಲ್ಲ, ಇಂಡಿಕೇಟರ್ ಇರಲ್ಲ, ಎತ್ಲಾಗ ಹೋಗ್ತೀವಿ ಅನ್ನೋದೇ ಗೊತ್ತಿರಲ್ಲ. ಆ ಟ್ಯಾಕ್ಟ್ರಿ ಡ್ರೈವರ್ಗಳನ್ನ ನಮ್ಮೂರಾಗ ನೀಟಾಗಿ ಹೊಡಿತಾರೆ, ಇಲ್ಲಿ ಡಂಪರ್ ಡ್ರೈವರ್ಗಳು ನೀಟಾಗಿ ಹೊಡಿಯಲ್ಲ ನೋಡಿ. ಚಾ ಕುಡಿಬೇಕು ಎಲ್ಲಾನ. ಅಂಶ ಐತಂತ ಗೌಡ್ರು ಹಿಂದೆ ಬರ್ತಾ ಇದಾರೆ ಚಾ ಕುಡ್ಸಕ್ಕೆ.
ಗೌಡ್ರ ಚಾ ಕುಡಿಸ್ರ ಎಲ್ಲ ಒಂದ ಮಾತಾಡ್ರ.
ಗೌಡ್ರು ಅಲ್ಲೇ ಬೂಸ ತಿಂದೇಟಿ ಕಾಲೆತ್ ಮಕ್ಕಂಬಿಡ್ತಾರ ನಮ್ ಗೌಡ್ರು, ಚಾ ಕುಡ್ಸ್ರಿ ಅಂತಾರೆ. ಬನ್ನಿ ಮುಂದೆ ಎಲ್ಲ ನಿಲ್ಸಿ ಸಿಗೋಣ. ಒಂದ್ ಮಿಸ್ಟೇಕ್ ಆಗಿ ಮುಂದೆ ಬಂದ್ಬಿಟ್ಟಿದ್ನಿ. ಐಟೆಲ್ ಕಂಪ್ನಿನ ಹೈಟೆಕ್ ಮಾಡ್ಕೊಂಡು ಎರಡು ಗಾಡಿ ಎರಡು ಗಾಡಿನೂ ಒಂದೇ ತಗಂತೇಳಿ ನೋಡಿ ಮೂರು ಅಲ್ಲ ಮೂರ್ ಮೂರ್ ಕಿಲೋಮೀಟರ್ ಡಿಸ್ಟೆನ್ಸ್ ಅಂತೇಳಿ ಬಂದ್ಬಿಟ್ಟಿದೀವಿ. ಆದ್ರೆ ಇಲ್ಲಿ ಬಂದ್ ನೋಡ್ಕೊಂಡ್ರೆ ಈ ಫ್ಯಾಕ್ಟ್ ಈ ಗಾಡಿಗೂ ನನಗೂ ಮೂವತ್ತು ಕಿಲೋಮೀಟ್ರ್ ಹೆಚ್ಚು ಕಮ್ಮಿ ತೋರಿಸ್ತೈತೆ. ನಾನು ಮತ್ತೆ ರಾಜ್ಕೋಟ್ ರೋಡ್ನಾಗ ಇಪ್ಪತ್ತು ಕಿಲೋಮೀಟ್ರ್ ಹೋಗ್ಬೇಕು ಮೋರ್ಬಿಯಿಂದ. ಈ ಗಾಡಿದು ಇನ್ನೇನು ಫ್ಯಾಕ್ಟ್ರಿ ಇನ್ನೊಂದು ಹತ್ತು ಹನ್ನೆರಡು ಕಿಲೋಮೀಟ್ರ್ನಾಗ ಐತೆ. ಅದು ಫಸ್ಟಿಗೆ ನೋಡ್ಕೊಂಡಿದ್ರೆ ನಾನು ಅದು ವಾಂಕೇರ್ ಅಂತ ಊರೈತೆ, ಅದನ್ನು ನೋಡ್ಕೊಂಡಿಲ್ಲ. ಆ ವಾಂಕೇರ್ ಊರು ನೋಡ್ಕೊಂಡಿದ್ರೆ ಅಲ್ಲೇ ಆಲ್ವಾದಿಂದ ಲೆಫ್ಟ್ ಹೊಡ್ದೊಕೊಂಡು ಹೋಗ್ತಿದ್ದೆ. ಆ ರೋಡಾಗ ಒಂದ್ಸಲಿ ಅದೇ ಗಾಡಿ ತಕೊಂಬಂದಿದ್ದೆ. ಆ ಗಾಡಿ ತಕೊಂಬಂದಾಗ ಭಾರಿ ಕಚಡ ಬಿದ್ದಿತ್ತು ರೋಡು. ಅಂದರೆ ಗೂಗಲ್ ಹಾಕೊಂಡು ಕೇಳಿದ್ರೆ ಟೈಮಿಂಗ್ಸನ್ನು ಭಾಳ ತೋರಿಸ್ತು. ಈ ಕಡೆ ನೋಡಿದ್ರೆ ಸಿ ಸಿ ರೋಡ್ ಕಾಣೋದು ಗೂಗಲ್ನಾಗೆ. ಅಂದರೆ ಇಲ್ಲಿ ಟೈಮಿಂಗ್ಸ್ ಕಮ್ಮಿ ಇತ್ತು. ಅದ್ರಾಗೂ ಸೇಮ್ ಕಿಲೋಮೀಟ್ರು, ಇದ್ರಾಗೂ ಸೇಮ್ ಕಿಲೋಮೀಟ್ರ್. ಏನು ಮಾಡ್ತಾರೆ, ಒಂದು ಟೋಲ್ ಎಕ್ಸ್ಟ್ರಾ ಬಿತ್ತು ಅಲ್ಲಿ. ಇಲ್ಲಿ ರೋಡ್ ಸೂಪರ್ ಆಗೈತೆ ನೋಡಿ, ನೋಡ್ತಾ ಇರ್ಬೋದು ಸಿ ಸಿ ರೋಡ್ ನೀವು ಚೆನ್ನಾಗೈತೆ. ಇವಾಗ ಫ್ಯಾಕ್ಟ್ರಿಗೆ ಆರೂವರೆಗೆ ಹೋಗ್ತೀವಿ ಅಂತ ಹೇಳಿದ್ದಾರೆ. ಅಲ್ಲೇ ಐದೂವರೆ ಆಗೈತೆ ನೋಡಿ, ಐದು ಇಪ್ಪತ್ತೈದು. ಒಂದು ಗಂಟೆ ಬೇಕು ನಲ್ವತ್ತೈದು ಕಿಲೋಮೀಟ್ರ್ ಹೋಗೋಕ್ಕೆ. ನೋಡೋಣ ಬನ್ನಿ, ಹೋಗಿ ಎಷ್ಟೊತ್ತಿಗೆ ಹೋಗ್ತೀವ ಫ್ಯಾಕ್ಟ್ರಿಗೆ.